ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಯುಗಾದಿ ಹಬ್ಬ ಇದೆ. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೇವು ಬೆಲ್ಲ ತಿಂದು ಎಲ್ಲ ಮಾತಾಡಿ. ಸೊ ಬನ್ನಿ, ನಮ್ಮನೆ ಏಮ್ಮ ನಮ್ಮ ರಂಗೋಲಿಯಿಂದ ಹಿಡ್ಕೊಂಡ್ ಬರ್ಬೇಕಂತ ವಿಡಿಯೋ. ಸೊ ನಮ್ಮನೇಲಿ ಯಾವ ಥರ ಸೆಲೆಬ್ರೇಟ್ ಮಾಡಿದ್ರೆ ತೋರಿಸ್ತೀನಿ ಬನ್ನಿ. ಸೊ ನಮ್ಮಮ್ಮ ಬೆಳಗ್ಗೆ ಎದ್ದು ರಂಗೋಲಿ ಹಾಕಿದ್ದಾರೆ. ವಿಶ್ ಹ್ಯಾಪಿ ಯುಗಾದಿ, ಹೊಸ ವರ್ಷದ ಶುಭಾಶಯಗಳು ಅಂತ. ರಂಗೋಲಿ ನೋಡಿ ಯಾವ ಥರ ಇದೆ ಅಂತ. ನೆಕ್ಸ್ಟು ತೋರಣ ಕಟ್ಟಿದ್ದೀರಿ ಮನೆಗೆ. ನಮ್ಮಮ್ಮ ಎಲ್ಲ ಅಡುಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಅಯ್ಯೋ. ಸೊ ಫ್ರೆಂಡ್ಸ್, ಇದು ನಮ್ಮ ಪೂಜೆ ಮನೆ. ಎಲ್ಲ ಪೂಜೆ ಎಲ್ಲ ಮಾಡಿದ್ದೀರಿ ಬೆಳಗ್ಗೆನೆ ಎದ್ದು. ಎಲ್ಲ ತೋರಣ ಎಲ್ಲ ಕಟ್ಟಿದ್ದೀರಿ. ಸೊ ಇವಾಗ ಬೇವು ಬೆಲ್ಲ ತಿನ್ನಬೇಕು. ಇನ್ನು ನಾಷ್ಟ ರೆಡಿ ಆಗಿಲ್ಲ. ಬೇವು ಬೆಲ್ಲ ಇಲ್ಲೇ ಇದೆ. ಫ್ರೆಂಡ್ಸ್, ಬೇವು ಬೆಲ್ಲ ತಿಂತಾ ಇದ್ದೀರಿ. ಬೇವು ಬೆಲ್ಲ ತಿಂದು ಒಳ್ಳೆಯದನ್ನೇ ಮಾತಾಡಬೇಕು. ನಮ್ಮ ನೋಡಿ. ಸೊ ಎಲ್ಲ ಪೂಜೆ ಮಾಡಿ ಒಬ್ಬಟ್ಟು ರೆಡಿ ಮಾಡ್ತಾ ಇದ್ದಾರೆ. ಎಲ್ಲ ರೆಡಿ ಆಗ್ತಾ ಇದೆ. ನಂಗೆ ಸ್ವಲ್ಪ ಕೆಲಸ ಇದೆ. ಸೊ ಕೆಲಸ ಮುಗಿಸ್ಕೊಂಬರೋಷ್ಟು ಎಲ್ಲ ರೆಡಿ ಆಗಿರುತ್ತೆ. ಸೊ ಫ್ರೆಂಡ್ಸ್, ಇವತ್ತು ಹಬ್ಬದ ಟೈಮಲ್ಲಿ ಯಾವುದೋ ಕೆಲಸ ಆಯಿತು, ಮುಗಿಸ್ಕೊಂಡು ಹೋಗೋಣ ಅಂತ ಬಂದರೆ ನನ್ನ ಗಾಡಿ ಕೈ ಕೊಟ್ಬಿಟ್ಟಿದೆ. ಯಾಕೋ ಟೈಮೇ ಸರಿ ಇಲ್ಲ. ರಿಮ್ ಬೇರೆ ಬೆಂಡಾಗ್ಬಿಟ್ಟಿದೆ. ಬರ್ತಾ ಬರ್ತಾ ಹಂಗೆ ಬಿದ್ದೋಗ್ಬಿಡ್ತಾ ಇದ್ದೆ, ಜಸ್ಟ್ ಮಿಸ್ಸು, ಬೆಂಡಾಗ್ಬಿಟ್ಟಿತ್ತು ರಿಮ್ಮು. ಸೊ ರೆಡಿ ಮಾಡಿಸ್ತಾ ಇದ್ದೀರಿ. ಸೊ ಫ್ರೆಂಡ್ಸ್, ಇವಾಗ ನಮ್ಮ ಕಿರಣ್ ಬಂದ, ನಾಷ್ಟ ಮಾಡಿಲ್ಲ ಅಂದ. ಸೊ ನಾಷ್ಟ ಮಾಡೋಣ ಅಂತ ಬಂದಿದ್ದೀರಿ. ನಾವು ಆ್ಯಪಲ್ ಜ್ಯೂಸ್ ಇಸ್ಕೊಂಡಿದ್ದೀರಿ ನಾವಿಬ್ಬರು.
ಅದಕ್ಕೆ ನಾನು ಅಲ್ಲಿ ಊಟ
ಸೊ ಫ್ರೆಂಡ್ಸ್, ನಮ್ಮನೇಲೆಲ್ಲ ಚಕ್ಕಾಬರ ಆಡ್ತಾ ಇದ್ದಾರೆ.
ಮುಚ್ಚಬಾಯಿ.
ಮುಚ್ಚು ಬಾಯಿ ಅಂತ ಇದ್ದಾರೆ. ಎಷ್ಟು ಬೆಟ್ಟಿಂಗು? ಒಂದು 10-10 ರೂಪಾಯಿ ಆಡ್ತಾ ಇದ್ದಾರೆ. ಗೊತ್ತಲ್ಲ, ಹಬ್ಬದ ಟೈಮಲ್ಲಿ ಅಮ್ಮ ಒಬ್ಬಟ್ಟು ಮಾಡ್ತಾರೆ, ಅಪ್ಪ ತೋರಣ ಕಟ್ತಾರೆ, ಇವರು ಮಿಸ್ಸಸ್ಸು ಪೂಜೆ ಎಲ್ಲ ಮಾಡ್ತಾರೆ. ನಾವು ಗೊತ್ತಲ್ಲ ಬಾಯ್ಸ್ ಏನು ಮಾಡ್ತೀರಿ ಅಂತ. ಸೊ ಹೋಗಿ ಬಂದಿದ್ದೀರಿ. ಎಲ್ಲ ಲಾಸಲ್ಲೇ ಇದೆ ಬಿಸ್ನೆಸ್ಸು, ಪ್ರಾಫಿಟ್ ಇಲ್ಲ. ಸೊ ಫ್ರೆಂಡ್ಸ್, ನಮ್ಮ ಮನೆ ಏನೋ ಜ್ಯೂಸ್ ಕೊಟ್ಟಿದ್ದಾರೆ ಬಂದಿದ್ದಕ್ಕೆ. ಏನಮ್ಮ ಇದು ಜ್ಯೂಸು?
ಯಾರೋ ನೇಬರ್ಸ್ ಕೊಟ್ಟಿರೋದು.
ಯುಗಾದಿಗೆ ಏನೋ ಕೊಡ್ತಾರಂತ ಜ್ಯೂಸ್ ಕೊಟ್ಟಿದ್ದಾರೆ ಕುಡಿಯೋಕ್ಕೆ.
ಬೇಕಾ ಇನ್ನ?
ಸಾಕು ಸಾಕು. ನಮ್ಮ ಮನೆಯಲ್ಲಿ ಯುಗಾದಿ ಹಬ್ಬದ ಊಟ ಒಬ್ಬಟ್ಟು, ಕಾಯಿ ರಸ, ಕೋಸಂಬರಿ, ಒಬ್ಬಟ್ಟು ರಸ. ಇದೇನು ಆಲೂಗಡ್ಡೆ ಬೋಂಡನಾ? ಆಲೂಗಡ್ಡೆ ಬೋಂಡ, ವಡೆ ಇಷ್ಟು ಮಾಡಿದ್ದಾರೆ. ಸೊ ನಿಮ್ಮನೆ ಏನೇನು ಮಾಡಿದ್ದಾರೆ ಕಮೆಂಟ್ ಮಾಡಿ. ನಮ್ಮ ಭುವನ್ ಸ್ಕೇಟ್ ಬೋರ್ಡ್ ತಂದಿದ್ದಾನೆ
ಹಂಗೆ ಹಂಗೆ ಅಮಾಸೆ.
ಈ ಹುಡುಗಂದದು. ಬರ ಭುವನ್, ಹಂಗೆ ಬರ, ಹೋಗ್ ಹೋಗ್ ಹಂಗೆ ಹೋಗ್, ಹಂಗೆ ಹೋಗು. ಇಲ್ಲ ಅವಳು ಕೊಡು.
ಈ ತರದೆಲ್ಲ ತಂದಾಡ್ದಿರ ಯಾವ್ಯಾವ ಆಟ
ಈ ಹುಡುಗ ಬಂದ್ಬಿಟ್ಟಿದ್ರಲ್ಲಿ ಟ್ರೈನ್ ಆಗಿದ್ದಾನೆ, ಟ್ರೈನಿಂಗ್ ತೊಗೊಂಡಿದ್ದಾನೆ, ಸಖತ್ತಾಗಿ ಓಡಿಸ್ತಾನೆ.
ಅವ್ನ ಕಾಲ್ ನೋಡಿ ಹೆಂಗ್ ತೋರಿಸ್ತಾನೆ.
ಹ್ಞೂ, ಹಂಗೆ ಹಂಗೆ ರಿವರ್ಸ್ ಹಾಕೋ, ತಿರ್ಗೋ. ಹ್ಞೂ, ಅದು ಬಾಬಾ ಹಂಗೆ ಬಾ.
ಕೆಲವರೆಲ್ಲ ಹೈವೇ ರೋಡಲ್ಲಿ ಹೋಗ್ತಾರೆ.
ಹ್ಞೂ, ಇದ್ರಾಗೆ ಹೋಗ್ತಾರೆ. ಅದೇ ಬುದ್ಧಿ ಹೊಡೆದೋಯ್ತು. ತಿರ್ಗಿ ನಂಗೆ ಟ್ರೈ ಮಾಡ್ತಾ ಇದ್ದೀನಿ. ಹೋಗಿ ಬಂದ್ಬಿಡ್ರಿ ಬಂದ್ಬಿಡ್ರಿ ಹಂಗೆ. ಆಗಲ್ಲ.
ಆಗ್ತಿತ್ತೆ, ಟ್ರೈ ಮಾಡು.
ಏ, ತಿರ್ಗಾ ಬಿದ್ದೋಗ್ಬಿಟ್ರೆ
ನೋಡ್ ನಮ್ಮ ಹಸ್ಬೆಂಡ್ ಹೆಂಗ್ ಆಟ ಆಡ್ತಾವ.
ಹೆಂಗ? ಇರ ಇರ.
ಹಾಡು ಇಕ್ಕ ಬೋನೆ ಹಾಡು.
ಇರಮ್ಮ, ಇವಾಗ ಆಡ್ತೀನಿ. ಇವಾಗ ಇವಾಗ ಆಡ್ಬಿಡ್ತೀನಿ.
ನೋಡಿ ಗೈಸ್, ಚಿಕ್ಕವ್ರ ಹತ್ರ ಎಲ್ಲ ಕುತ್ಕೊಂಡಾಡ್ತಾ ಇದ್ದಾನೆ.
ನೋಡಿ ಫ್ರೆಂಡ್ಸ್, ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಯಾವ್ದಾರು ಆಟ ಆಡ್ತಾವಳೆ ಕುತ್ಕೊಂಡು.
ಬಿದ್ದಿದ್ದೋದ್ರೆ ಕಷ್ಟ.
Not simple, ಹಿಂಗಿಕ್ಕೋ.
ಏನೇನೆ ಇದನ್ ಮೇಲೆ ಕುತ್ಕೊಂಡು ಹಿಂಗ್ ಹಿಂಗ್ ಆಟ ಆಡ್ಕೊಂಡು ಹೋಗ್ತಾ ಇರ್ತಾರೆ.
ನೋಡು, ಹಿಂಗಿಕ್ಕೋ.
ಏನ್ ನೀನ್ ಎಷ್ಟು ಹೇಳ್ಕೊಟ್ರು ನಂಗೆ ಕಲಿಯಲ್ಲ, ನನ್ಗೆ ಭಯ. ನಡಿ ಹೋಗೋಣ. 20-20 ರೂಪಾಯಿ.
ಸೊ ಫ್ರೆಂಡ್ಸ್, ಮತ್ತೆ ಚಕ್ಕ ಬರೋಣ ಅಂದ್ಬಿಟ್ಟು ನಾನು, ನಮ್ಮ ಮಿಸಸ್ಸು, ನಮ್ಮ ಅಮ್ಮ ನೋಡಿ ಫ್ರೆಂಡ್ಸ್ ಹೆಂಗಿದ್ದಾರೆ,
ನಾ ಮತ್ತೆ 70 ರೂಪಾಯಿ ಸತ್ತೋಗ್ಬಿಟ್ಟು.
ಸೋತೋಗ್ಬಿಟ್ಟವ್ರೆ. ಸೊ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಹ್ಯಾಪಿ ಯುಗಾದಿ.
70 ರೂಪಾಯಿ ಸೋಲ್ತಿದ್ದೆ ನಾನು. ಇರು, ನಾನು ನಾಳೆ ಗೆಲ್ತೀನಿ ನಾನು.
ಸರಿ, ಆಡ್ಬಾ ಆಡ್ಬಾ ಆಡ್ಬಾ. ಓಕೆ ಫ್ರೆಂಡ್ಸ್, ಬಾಯ್, ಮತ್ತೆ ನಾಳೆ ಸಿಗೋಣ.
ಆಯ್ತು, 20 20.